ನೀವು ಸ್ಪೆಸಿಫಿಕ್ ಟೈಪ್ನ ಬೈಲೀಡ್ ಅನ್ನು ಸರ್ಚ್ ಮಾಡಬೇಕಾದರೆ, location, category, order value, lead type, buyer ಟೈಪ್ನಂತಹ multiple ಫಿಲ್ಟರ್ಗಳನ್ನು apply ಮಾಡುವ ಮೂಲಕ ನೀವು ಬೈಲೀಡ್ಗಳನ್ನು ಕಂಡುಹಿಡಿಯುತ್ತೀರಿ. ಇದು ಬಹಳ ಟೈಮ್ ಕನ್ಸ್ಯೂಮಿಂಗ್ ಮಾಡುತ್ತದೆ, ವಿಶೇಷವಾಗಿ ನೀವು ಪ್ರತಿ ಬಾರಿಯೂ ಸೇಮ್ ಫಿಲ್ಟರ್ಸ್ಗಳನ್ನು ಅಪ್ಲೈ ಮಾಡಿದಾಗ. ಆದರೆ ಈ ಮಲ್ಟಿಪಲ್ ಬೈಲೀಡ್ ಫಿಲ್ಟರ್ಸ್ ಅಪ್ಲೈ ಮಾಡುವ ಮೂಲಕ ಮತ್ತು ಅವುಗಳನ್ನು ಸೇವ್ ಮಾಡುವ ಮೂಲಕ ನೀವು ನಿಮ್ಮ ಸ್ವಂತ ಫಿಲ್ಟರ್ ಅನ್ನು ಸಹ ರಚಿಸಬಹುದು. ಇದರಿಂದ ಪ್ರತಿ ಬಾರಿಯೂ ಮಲ್ಟಿಪಲ್ ಫಿಲ್ಟರ್ಸ್ ಅನ್ವಯಿಸುವ ಅಗತ್ಯವನ್ನು ನಿವಾರಿಸುತ್ತದೆ ಮತ್ತು ನಿಮ್ಮ ಬೈಲೀಡ್ಸ್ ಅನ್ನು ನೀವು ಆಸ್ಯಾಗಿ ಮತ್ತು ಕ್ವಿಕ್ಲಿ ಆಕ್ಸೆಸ್ ಮಾಡಲು ಸಾಧ್ಯವಾಗುತ್ತದೆ. ಉದಾಹರಣೆಗೆ, ನೀವು ಡಿಸೈನರ್ ಕುರ್ಟೀಸ್ನ ಬಿಸ್ನೆಸ್ನಲ್ಲಿ ಡೀಲ್ ಮಾಡುತ್ತಿದ್ದು ಮತ್ತು ನೋಯ್ಡಾ ಸಿಟಿಯ ಡಿಸೈನರ್ ಕುರ್ಟೀಸ್ ಅವರ ಬೈಲೀಡ್ಸ್ ನಿಮ್ಮ ಬಿಸ್ನೆಸ್ಗೆ ಬಹಳ ಇಂಪಾರ್ಟೆಂಟ್. ಆದ್ದರಿಂದ ನೀವು ಬೈಲೀಡ್ಸ್ ಟ್ಯಾಬ್ಗೆ ಹೋಗಿ ಮತ್ತು ಲೊಕೇಶನ್ ಫಿಲ್ಟರ್ಸ್ನಲ್ಲಿ ನೋಯ್ಡಾ ಸೆಲೆಕ್ಟ್ ಮಾಡಿ ಮತ್ತು ಕ್ಯಾಟಗರೀಸ್ ಪ್ರಾಡಕ್ಟ್ಸ್ನಲ್ಲಿ ಡಿಸೈನರ್ ಯನ್ನು ಸೆಲೆಕ್ಟ್ ಮಾಡಿ. ಆರ್ಡರ್ ವ್ಯಾಲ್ಯೂ, ಲೀಡ್ ಟೈಪ್ ಅಥವಾ ಬಯರ್ ಟೈಪ್ ನಂತಹ ನಿಮ್ಮ ಆಯ್ಕೆಗೆ ಅನುಗುಣವಾಗಿ ನೀವು ಹೆಚ್ಚಿನ ಅರ್ಸ್ಗಳನ್ನು ಸೇರಿಸಬಹುದು. ನಂತರ ನೀವು ಸೇವ್ ಫಿಲ್ಟರ್ ಬಟನ್ ಅನ್ನು ಕ್ಲಿಕ್ ಮಾಡುತ್ತೀರಿ. ನೀವು ನಿಮ್ಮ ಫಿಲ್ಟರ್ನ ಹೆಸರನ್ನು ಆಡ್ ಮಾಡಬೇಕು ಮತ್ತು ಸೇವ್ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ಈ ಫಿಲ್ಟರ್ ಸೇವ್ ಆಗುತ್ತದೆ. ಮತ್ತು ನೀವು ಸೇವ್ ಮಾಡಿದ ಎಲ್ಲಾ ಫಿಲ್ಟರ್ಗಳು ರೈಟ್ ಸೈಡ್ನಲ್ಲಿ ಸೇವ್ ಫಿಲ್ಟರ್ಸ್ ಆಪ್ಷನ್ಸ್ ಅಡಿಯಲ್ಲಿ ಕಾಣಿಸುತ್ತದೆ. ಈ ರೀತಿಯಾಗಿ ನೀವು ಬೈಲೀಡ್ಗಳನ್ನು ಸರ್ಚ್ ಮಾಡಿದಾಗಲೆಲ್ಲ ನೀವು ಎಲ್ಲ ಫಿಲ್ಟರ್ಸ್ ಅನ್ನು ಮತ್ತೊಮ್ಮೆ ಅಪ್ಲೈ ಮಾಡಬೇಕಿಲ್ಲ. ಹೊಸ ಸೇವ್ ಫಿಲ್ಟರ್ಸ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ರಿಲೇಟೆಡ್ ಬೈಲೀಡ್ಸ್ ಅನ್ನು ನೋಡಬಹುದು. ಹಾಗಾಗಿ ನೀವು ಈ ರೀತಿಯಾಗಿ ನಿಮ್ಮ ಆಗಳ ಫಿಲ್ಟರ್ ಅನ್ನು ಸುಲಭವಾಗಿ ಸೇವ್ ಮಾಡಿ, ಬೈಲೀಡ್ಸ್ ಅನ್ನು ಈಸಿಲಿ ಸರ್ಚ್ ಮಾಡಬಹುದು.